ಸ್ನೇಹಿತರೆ, Zerodha silver ETF ಅಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಿಮ್ಮ ಹತ್ರ ಕೇವಲ 12 ರೂಪಾಯಿ ಇದ್ರೆ ಸಾಕು ಸ್ನೇಹಿತರೆ, ನೀವು ಈ ಒಂದು silver ETF ಅಲ್ಲಿ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಸೊ ಇವತ್ತು ನಾನು ನಿಮಗೆ ಸಂಪೂರ್ಣವಾಗಿ ಈ ಒಂದು Zerodha silver ETF ಅಲ್ಲಿ ಹೇಗೆ ಇನ್ವೆಸ್ಟ್ ಮಾಡೋದು, ಹಾಗೆಯೇ ಯಾವ ರೀತಿ ರಿಟರ್ನ್ಸ್ ಕೊಟ್ಟಿದೆ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವಿಡಿಯೋಗಾಗಿ ನನ್ನ ಒಂದು ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬಂದು ತಲುಪುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಸ್ನೇಹಿತರೆ, ಇದೀಗ ಡೈರೆಕ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Zerodha ಆ್ಯಪಲ್ಲಿ ಸ್ಟಾಕ್ ಮೇಲೆ ಯಾವ ರೀತಿ ಇನ್ವೆಸ್ಟ್ ಮಾಡೋದು, ಹಾಗೆಯೇ ಗೋಲ್ಡ್ ETF ಅಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡೋದು, ಇಂಟ್ರಾಡೇ ಯಾವ ರೀತಿ ಮಾಡೋದು ಅಂತ ಈಗಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಬೋದು. ಇವತ್ತು ನಾನು silver ETF ಅಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡೋದನ್ನ ತಿಳಿಸ್ಕೊಡ್ತೇನೆ. ಸೊ ಮೊದಲಿಗೆ ನಾನಿಲ್ಲಿ silver ETF ಅನ್ನು ಓಪನ್ ಮಾಡ್ಕೋತೇನೆ. ಇಲ್ಲಿ ಸರ್ಚಲ್ಲಿ ಸಿಲ್ವರ್ ಅಂತ ಟೈಪ್ ಮಾಡಿ, ಆನಂತರ ಇಲ್ಲಿ ETF ಅಂತ ಇರುತ್ತೆ. ETF ಅಲ್ಲಿ ನೋಡ್ತಾ ಇರ್ಬೋದು ಸಿಲ್ವರ್ ಕೇಸ್ ಅಂತ. ಈ ಒಂದು ETF ಅನ್ನು ಓಪನ್ ಮಾಡಿ. ಈ ಒಂದು ETFನ ಪ್ರೈಸ್ ಸ್ನೇಹಿತರೆ ನೋಡ್ತಾ ಇರ್ಬೋದು 11 ರೂಪಾಯಿ 96 ಪೈಸೆ ಇದೆ. ಸೊ ಇಲ್ಲಿ ನೀವು ಕೇವಲ 12 ರೂಪಾಯಿ ಇದ್ದರೆ ಸಾಕು, ಈ ಒಂದು silver ETF ಅಲ್ಲಿ ಇನ್ವೆಸ್ಟ್ಮೆಂಟನ್ನು ಶುರು ಮಾಡ್ಬೋದು. ಹಾಗೆ ಇಲ್ಲಿ ವ್ಯೂ ಚಾರ್ಟ್ ಅಂತ ಇರುತ್ತೆ. ಈ ವ್ಯೂ ಚಾರ್ಟ್ ಮೇಲೆ ಕ್ಲಿಕ್ ಮಾಡಿ ನೀವು ಈ ಒಂದು silver ETFನ ಚಾರ್ಟನ್ನು ನೋಡ್ಬೋದು. ಹಾಗೆಯೇ ಇಲ್ಲಿ ಡೈಲಿ ರೇಂಜಲ್ಲಿ ನೋಡ್ತಾ ಇರ್ಬೋದು, ಇವತ್ತಿನ ಲೋ ಪ್ರೈಸು 11 ರೂಪಾಯಿ 87 ಪೈಸೆ, ಇವತ್ತು ಹೈ ಆಗಿರೋ ಪ್ರೈಸು 12 ರೂಪಾಯಿ 22 ಪೈಸೆವರೆಗೂ ಹೈ ಆಗಿದೆ. ಅದೇ ರೀತಿಯಲ್ಲಿ ಓಪನ್ ಆಗಿ ಕ್ಲೋಸ್ ಪ್ರೈಸ್ ಕೂಡ ಕೊಟ್ಟಿರ್ತಾರೆ. ಓಪನಲ್ಲಿ ಇವತ್ತು ಓಪನ್ ಆಗಿರೋದು ಮಾರ್ಕೆಟ್ ಓಪನ್ ಆದಾಗ 12 ರೂಪಾಯಿ 22 ಪೈಸೆಗೆ. ಹಾಗೆ ನಿನ್ನೆ ಕ್ಲೋಸ್ ಆಗಿರೋ ಪ್ರೈಸು 11 ರೂಪಾಯಿ 86 ಪೈಸೆಗೆ ಈ ಒಂದು silver case ETF close ಆಗಿದೆ. ಹಾಗೆಯೇ ಇಲ್ಲಿ ಟ್ರೆಂಡ್ ಅಂತ ಇರುತ್ತೆ, 52 ವೀಕ್ಸ್ ಅಂತ ಕೊಟ್ಟಿರ್ತಾರೆ. ಇಲ್ಲಿ ಸ್ನೇಹಿತರೆ ಯಾವ ವೀಕಲ್ಲಿ ಯಾವ ರೀತಿ ಪ್ರೈಸ್ ಆಗಿದೆ ಅಂತ ನೀವು ಚೆಕ್ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಾ, ಏಪ್ರಿಲ್ 2, 2025ಕ್ಕೆ 9 ರೂಪಾಯಿ 31 ಪೈಸೆ ಇತ್ತು. ಇವತ್ತಿಗೆ 11 ರೂಪಾಯಿ 96 ಪೈಸೆ ತನಕ ಆಗಿದೆ ರೇಟು, ನೋಡ್ತಾ ಇರ್ಬೋದು. ಸೊ ಈಗ ನಾನು ಈ ಒಂದು ETF ಅನ್ನು ಬೈ ಮಾಡ್ತೇನೆ. ಇಲ್ಲಿ ಬೈ ಮೇಲೆ ಕ್ಲಿಕ್ ಮಾಡ್ಕೋತೇನೆ. ಕ್ಲಿಕ್ ಆದ ನಂತರ ಇಲ್ಲಿ ಮೇಲ್ಗಡೆ ರೆಗ್ಯುಲರ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆಯೇ ಇಲ್ಲಿ ಇಂಟ್ರಾಡೇ ಹಾಗೆ ಲಾಂಗ್ ಟರ್ಮ್ ಅಂತ ಇರುತ್ತೆ, ಇಲ್ಲಿ ಲಾಂಗ್ ಟರ್ಮ್ ಅಂತ ಸೆಲೆಕ್ಟ್ ಮಾಡಿ. ನೀವು ಇಂಟ್ರಾಡೇ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಇಂಟ್ರಾಡೇ ಅಂತ ಮಾಡ್ಬೋದು. ಇಂಟ್ರಾಡೇ ಅಂದರೆ ಒಂದೇ ದಿನದಲ್ಲಿ ಮುಗಿಯುವಂಥ ಒಂದು ಪ್ರೊಸೆಸ್ಸು. ಸೊ ನೀವು ಬೇಕಿದ್ದರೆ ಇಂಟ್ರಾಡೇ ಮಾಡ್ಕೋಬೋದು. ನಾನಿಲ್ಲಿ ಲಾಂಗ್ ಟರ್ಮ್ ಅಂತ ಸೆಲೆಕ್ಟ್ ಮಾಡ್ಕೋತೇನೆ. ಲಾಂಗ್ ಟರ್ಮ್ ಅಂದರೆ ಇದು ಯಾವಾಗ ಬೇಕಾದರೂ ನೀವು ಇಲ್ಲಿ ಬೈ ಆ್ಯಂಡ್ ಸೆಲ್ ಮಾಡ್ಬೋದು. ಇಂಟ್ರಾಡೇಲಿ ಆಗಿರಲ್ಲ, ಒಂದು ದಿನದಲ್ಲಿ ನೀವು ಬೈ ಮಾಡಿ ಅದೇ ದಿನ ನೀವು ಸೆಲ್ ಮಾಡಬೇಕಾಗುತ್ತೆ. ಅಕಸ್ಮಾತ್ ನೀವು ಸೆಲ್ ಮಾಡಿಲ್ಲ ಅಂದರೆ ಅದು ಆಟೋಮೆಟಿಕ್ಕಾಗಿ ಸೆಲ್ ಆಗುತ್ತೆ. ಸೊ ಇಲ್ಲಿ ನಾನು ಲಾಂಗ್ ಟರ್ಮ್ ಅಂತ ಸೆಲೆಕ್ಟ್ ಮಾಡಿದ್ದೇನೆ. ಆನಂತರಲ್ಲಿ ಕ್ವಾಂಟಿಟಿಯಲ್ಲಿ ನಿಮ್ಮ ಪ್ರೈಸಲ್ಲಿ ಎಷ್ಟು ಬರುತ್ತೋ ಅಷ್ಟು ಕ್ವಾಂಟಿಟಿಯನ್ನು ನೀವು ಇಲ್ಲಿ ಬೈ ಮಾಡ್ಕೋಬೋದು. ಸೊ ನಾನು Zerodha ಫಂಡಲ್ಲಿ 57 ರೂಪಾಯಿ ಇದೆ. ನಾನಿಲ್ಲಿ 4 ಕ್ವಾಂಟಿಟಿ ಅಂತ ಸೆಟ್ ಮಾಡಿ ಇಲ್ಲಿ ರಿಫ್ರೆಶ್ ಮೇಲೆ ಕ್ಲಿಕ್ ಮಾಡ್ಕೋತೇನೆ. ಆನಂತರ ಇಲ್ಲಿ ಅಮೌಂಟ್ ಕೂಡ ತೋರಿಸುತ್ತೆ, ನೋಡ್ತಾ ಇರ್ಬೋದು 47 ರೂಪಾಯಿ 84 ಪೈಸೆ. ಸ್ನೇಹಿತರೆ, ಹಾಗೆಯೇ ಇಲ್ಲಿ ಕ್ವಾಂಟಿಟಿಯಲ್ಲಿ ಇನ್ನೊಂದು ಆಪ್ಷನ್ ಕೂಡ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಅಮೌಂಟ್ ಅಂತ ಬರುತ್ತೆ. ಕ್ವಾಂಟಿಟಿ, ಅಮೌಂಟು ಎರಡು ಆಪ್ಷನ್ ಇರುತ್ತೆ. ನೀವಿಲ್ಲಿ ಕ್ವಾಂಟಿಟಿನ ಎಂಟರ್ ಮಾಡಿನೂ ಈ ಒಂದು silver ETF ಅನ್ನು ಬೈ ಮಾಡ್ಬೋದು, ಅಥವಾ ಅಮೌಂಟನ್ನು ಎಂಟರ್ ಮಾಡಿನೂ ಈ ಒಂದು silver ETF ಅನ್ನು ಬೈ ಮಾಡ್ಬೋದು. ಈಗ ಎಕ್ಸಾಂಪಲ್ಗೆ ಇಲ್ಲಿ ಅಮೌಂಟಲ್ಲಿ ನಾನು 57 ರೂಪಾಯಿ ಅಮೌಂಟ್ ಅಂದರೆ ನನ್ನ ಜೆರೋಧಾ ಫಂಡಲ್ಲಿರುವ 57 ರೂಪಾಯಿ ಅಮೌಂಟನ್ನು ಇಲ್ಲಿ ಎಂಟರ್ ಮಾಡ್ತೇನೆ. ಎಂಟರ್ ಮಾಡಿ ಇಲ್ಲಿ ರಿಫ್ರೆಶ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಮೌಂಟಲ್ಲಿ 47 ರೂಪಾಯಿ 84 ಪೈಸೆ ತೋರಿಸ್ತಾ ಇದೆ. ಕ್ವಾಂಟಿಟಿಯಲ್ಲಿ 4 ಕ್ವಾಂಟಿಟಿ ಅಂತ ಬಂದಿದೆ. ನಾನಿಲ್ಲಿ ಕ್ವಾಂಟಿಟಿ ಅಂತ ಚೇಂಜ್ ಮಾಡಿ ಕ್ವಾಂಟಿಟಿಯಲ್ಲಿ 4 ಅಂತ ಎಂಟರ್ ಮಾಡ್ಕೋತೇನೆ. ಆನಂತರ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ NSE ಹಾಗೆ BSE ಅಂತ ಎರಡು ಆಪ್ಷನ್ ಇರುತ್ತೆ. ಇಲ್ಲಿ ನೀವು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜಲ್ಲೂ silver ETF ಅನ್ನು ಬೈ ಮಾಡ್ಬೋದು, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜಲ್ಲೂ silver ETF ಅನ್ನು ಬೈ ಮಾಡ್ಬೋದು. ನಾನಿಲ್ಲಿ NSE ಅಂತ ಸೆಲೆಕ್ಟ್ ಮಾಡ್ಕೋತೇನೆ. ಆನಂತರ ಇಲ್ಲಿ ಮಾರ್ಕೆಟ್ ಹಾಗೆ ಲಿಮಿಟ್ ಅಂತ ಎರಡು ಆಪ್ಷನ್ ಇರುತ್ತೆ. ಇಲ್ಲಿ ಮಾರ್ಕೆಟ್ ಅಂದರೆ ಸ್ನೇಹಿತರೆ, ಈಗ ಯಾವ ಪ್ರೈಸಲ್ಲಿ ಈ ಒಂದು silver ETF run ಆಗ್ತಾ ಇದೆಯೋ ಅದೇ ಪ್ರೈಸಲ್ಲಿ ಈ ಒಂದು ಸಿಲ್ವರ್ ಕೇಸ್ ETF ಅನ್ನು ಬೈ ಮಾಡೋದು. ಲಿಮಿಟ್ ಅಂದರೆ ನೀವು ಇಲ್ಲಿ ಲಿಮಿಟನ್ನು ಸೆಟ್ ಮಾಡ್ಬೋದು. ಈಗ ಈ ಒಂದು silver case ETF price 11 ರೂಪಾಯಿ 96 ಪೈಸೆ ಇದೆ. ನೀವು ಈ ಒಂದು ETF ಅನ್ನು 11 ರೂಪಾಯಿ ಆದಾಗ ಅಥವಾ 10.50 ಪೈಸೆ ಆದಾಗ ಬೈ ಮಾಡ್ತೀರಾ ಅಂದರೆ ಇಲ್ಲಿ 10.50 ಪೈಸೆ ಅಂತ ಪ್ರೈಸಲ್ಲಿ ಲಿಮಿಟಲ್ಲಿ ಎಂಟರ್ ಮಾಡಿ ಇಲ್ಲಿ ಸ್ವೈಪ್ ಟು ಬೈ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಒಂದು ಆರ್ಡರ್ ಕ್ರಿಯೇಟ್ ಆಗುತ್ತೆ. ಆನಂತರ ಈ ಒಂದು ಸಿಲ್ವರ್ ಕೇಸ್ ETF price 10 ರೂಪಾಯಿ 50 ಪೈಸೆ ಆದಾಗ ಆಟೋಮೆಟಿಕ್ಕಾಗಿ ಬೈ ಆಗುತ್ತೆ. ಲಿಮಿಟಲ್ಲಿ ನೀವು ನಿಮಗೆ ಬೇಕಾದ ಒಂದು ಪ್ರೈಸನ್ನು ನೀವು ಸೆಟ್ ಮಾಡ್ಕೋಬೋದು. ನಾನಿಲ್ಲಿ ಮಾರ್ಕೆಟ್ ಪ್ರೈಸಲ್ಲಿನೇ ಈ ಒಂದು ಸಿಲ್ವರ್ ಕೇಸ್ ETF ಅನ್ನು ಬೈ ಮಾಡ್ತಾ ಇರೋದು. ಇಲ್ಲಿ ಮಾರ್ಕೆಟ್ ಅಂತ ಸೆಲೆಕ್ಟ್ ಮಾಡಿದ್ದೇನೆ. ಆನಂತರ ಇಲ್ಲಿ ಮೋರ್ ಅಂತ ಇರುತ್ತೆ. ಈ ಒಂದು ಮೋರ್ ಮೇಲೆ ಕ್ಲಿಕ್ ಮಾಡಿ ಸ್ಟಾಪ್ ಲಾಸ್ ಹಾಗೇನೆ GTT ಹಾಗೆ ಮಾರ್ಕೆಟ್ ಪ್ರೊಟೆಕ್ಷನ್ ಅಂತ ಇರುತ್ತೆ. ಸ್ನೇಹಿತರೆ, ಇದರ ಬಗ್ಗೆ ನೀವು ನಿಮಗೇನಾದರೂ ಮಾಹಿತಿ ಬೇಕಂದರೆ ಕಾಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೇನೆ. ಸ್ಟಾಪ್ ಲಾಸ್ ಯಾವ ರೀತಿ ಸೆಟ್ ಮಾಡೋದು, GTT ಹಾಗೆಯೇ ಮಾರ್ಕೆಟ್ ಪ್ರೊಟೆಕ್ಷನ್ನ ಯಾವ ರೀತಿ ಸೆಟ್ ಮಾಡ್ಕೊಳ್ಳೋದು ಅಂತ ನಿಮಗೆ ಬೇಕಿದ್ದರೆ ಕಾಮೆಂಟ್ ಮಾಡಿ, ನಾನು ಎಕ್ಸ್ಟ್ರಾ ವೀಡಿಯೋನ ಮಾಡ್ತೇನೆ. ಸೊ ಇಲ್ಲಿ ನಾನು ಯಾವುದೇ ರೀತಿ ಸ್ಟಾಪ್ ಲಾಸನ್ನು ಸೆಟ್ ಮಾಡಲ್ಲ. ಡೈರೆಕ್ಟಾಗಿ ಈಗ ನಾನು ಸ್ವೈಪ್ ಟು ಬೈ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ನೋಡ್ತಾ ಇರ್ಬೋದು, ಆರ್ಡರ್ ಕಂಪ್ಲೀಟ್ ಆಗಿದೆ. ಈಗ ನಾನಿಲ್ಲಿ ಆರ್ಡರ್ಸಲ್ಲಿ ತೋರಿಸ್ತೇನೆ, ನೋಡ್ತಾ ಇರ್ಬೋದು ಎಕ್ಸಿಕ್ಯೂಟೆಡ್ ಅಂತ ಬಂದಿದೆ. ನೋಡ್ತಾ ಇರ್ಬೋದು, ಇಲ್ಲಿ ಆರ್ಡರ್ ಕಂಪ್ಲೀಟ್ ಕೂಡ ಆಗಿದೆ. ಇಲ್ಲಿ 4 ಕ್ವಾಂಟಿಟಿ. ಹಾಗೆ ಇಲ್ಲಿ ಪೋರ್ಟ್ಫೋಲಿಯೋ ಮೇಲೆ ಕ್ಲಿಕ್ ಮಾಡ್ತೇನೆ. ಪೋರ್ಟ್ಫೋಲಿಯೋದಲ್ಲಿ ಪೊಸಿಷನಲ್ಲಿದೆ, ನೋಡ್ತಾ ಇರ್ಬೋದು. ಸ್ನೇಹಿತರೆ, ಈ ರೀತಿಯಾಗಿ ಕೇವಲ 12 ರೂಪಾಯಿ ಇದ್ದರೆ ಸಾಕು ಸಿಲ್ವರ್ ಕೇಸ್ ETF ಅಲ್ಲಿ ಇನ್ವೆಸ್ಟನ್ನು ಮಾಡ್ಬೋದು. ಇದೇ ರೀತಿ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ವಿಡಿಯೋಗಾಗಿ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಇವತ್ತಿನ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ಪೂರ್ತಿಯಾದ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದ. ಶುಭ ದಿನ.